ಕೃಷಿ ಬಂಡಿಗೆ ಸ್ವಾಗತ. ಅಣ್ಣ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ವೆಂಕಟೇಶ್ ಅಂತ, ನಮ್ಮೂರು ಮುದ್ಲಿಂಗನಹಳ್ಳಿ. ನಾವು ಓನ್ ಜಾಗದಾಗೇನೆ ಚಿಕ್ಕದಾಗಿ ಫಾರಮ್ ಮಾಡ್ಕೊಂಡಿದ್ದೀವಿ, ಹಂದಿ ಫಾರಮು. ಏನಿಲ್ಲ ಅಂದ್ರೆ ಒಂದು ನೂರಿಂದ ನೂರೈವತ್ತು ಮರಿ ಮಾಡಿಕೊಂಡಿದ್ದೀವಿ. ಫಸ್ಟು ನಮ್ಮ ತಂದೆಯರು ಮಾ ನಮ್ಮ ತಂದೆಯರು ನಮ್ಮ ತಾತಾರು ಮಾಡ್ತಾಯಿದ್ರು. ಇವಾಗ ನಮ್ಮ ತಾತಾರು ಇಲ್ಲ, ಇವಾಗ ನಾವು ಮಾಡ್ತಾಯಿದ್ದೀವಿ. ಏನಿಲ್ಲ ಅಂದ್ರೂ ಕಡಿಮೆ ಖರ್ಚಿನಲ್ಲಿ ಚೆನ್ನಾಗಿ ಪ್ರೊಡಕ್ಷನ್ ಮಾಡ್ಬೋದು. ಮತ್ತು ಬೇರೆ ಏನು ಅಂದರೆ, ಈಗ ಬೇರೆ ಕಡೆ ಕೆಲ್ಸಕ್ಕೆ ಹೋಗಿ ಇದು ಮಾಡೋ ಬದಲು ನಾವು ಬಿಸ್ನೆಸ್ಸು ನಾವೇ ಮಾಡ್ಕೊಬೋದು. ಬೇರೆಯವ್ರ ಹತ್ರ ಏನು ಕೆಲಸ ಮಾಡೋರು ಹಂಗಿರಲ್ಲ, ನಾವೇ ಇಲ್ಲಿ ಮಾಡ್ಕೊಬೋದು ಆರಾಮಾಗಿ.
ಅಣ್ಣ, ನಿಮ್ಮ ಹತ್ರ ಯಾವ್ಯಾವ ಬ್ರೀಡ್ ಇದ್ದಾವೆ?
ಅಣ್ಣ, ನಮ್ಮ ಹತ್ರ ಎರಡು ಬ್ರೀಡ್ ಇದಾವೆ, ಒಂದು ಲಾಂಗ್ ಶೇರ್, ಒಂದು ಡ್ಯಾರ್ಕ್ ಅಂತು. ಇದು ಲಾಂಗ್ ಶೇರ್ ಬ್ರೀಡ್ ಬ್ರೀಡ್ ಇದು. ಇವು ಸುಮಾರು ಹತ್ತರಿಂದ ಹನ್ನೆರಡು ಮರಿ ಹಾಕ್ತವೆ ಒಂದೊಂದು. ಹನ್ನೆರಡು ಮರಿ ಹಾಕಿದ್ರೆ ಒಡಿಗಿಡಕ್ಕೆ ಹಾಕೊಂಡು ಮಿಸ್ ಆಗಿ ಮೇವಾಕ್ದಾಗ ತಿಂದಾಗ ಇದಾದ್ರೆ ಒಂದು ಎರಡು ಮೂರು ಆದರೂ ಒಂದು ಎಂಟೆಂಟು ಮರಿ ಉಳಿತವೆ. ಇವು ವರ್ಷಕ್ಕೆ ಅಮ್ಮಮ್ಮ ಅಂದರೆ ಒಂದು ನೂರ ಮೂವತ್ತರಿಂದ ನೂರೈವತ್ತು ಕೆ ಜಿ ತನಕ ಬರ್ತವೆ ವೆಯ್ಟು ಒಂದೊಂದು. ಇವು ಒಂದು ಹತ್ತರಿಂದ ಹನ್ನೆರಡು ಮರಿ ಆಗ್ತವೆ
ಎಷ್ಟು ಸೂಲ್ ಆಗ್ತಾವಣ್ಣ ಒಂದು ವರ್ಷಕ್ಕೆ?
ಅಣ್ಣ. ಇವು ವರ್ಷಕ್ಕೆ ಎರಡು ಸೂಲ್ ಆಗ್ತವೆ, ಆರು ತಿಂಗಳಿಗೆ, ಆರಾರು ತಿಂಗಳಿಗೆ. ಒಂದು ನಾಲ್ಕು ತಿಂಗಳಿಗೆ ಮರಿ ಆಗ್ತೈತೆ, ಒಂದು ಮೂರು ತಿಂಗಳು ಹಾಲು ಕುಡಿಸ್ತವೆ. ತಿರ್ಗಾ ಮತ್ತೆ ಬ್ರೀಡ್ ಇದು ಮಾಡಿದಾಗ ತಿರ್ಗಾ ಮತ್ತೆ ಆರು ತಿಂಗಳಿಗೆ ಇನ್ನೊಂದು ಸೂಲ್ ಆಗ್ತೈತೆ ಅದು.
ಅಣ್ಣ, ಇಲ್ಲಿ ಸಪ್ರೇಟಾಗಿ ಒಂದು ಇಪ್ಪತ್ತೆಂಟು ಹಂದಿ ಬಿಟ್ಟಿದ್ದೀರಲ್ಲ, ಇದು ಏನಕ್ಕೆ ಸಪ್ರೇಟಾಗಿ ಬಿಟ್ಟಿರೋದು?
ಅಣ್ಣ, ಅದೇ ಅಲ್ಲಿ ಮರಿ ಹಾಕಿತ್ತಲ್ಲ, ಅದು ಮರಿವು ಇದ್ರವು ಎಲ್ಲ ಮರಿಗಳು ಇವು ಕಟಿಂಗ್ ಸೆಕ್ಷನ್ಗೆ ಅಂತ ಹಾಕಿರೋದು. ಇದೆಲ್ಲ ಸೇಲ್ ಮಾಡೋದು ಇವೆಲ್ಲ. ಇವು ಒಂದು ವರ್ಷಕ್ಕೆ ಒಂದು ನೂರಿಪ್ಪತ್ತರಿಂದ ನೂರ ಮೂವತ್ತು ಕೆ ಜಿ ತನಕ ಬರಬೇಕು. ನೂರಿಪ್ಪತ್ತರಿಂದ ನೂರ ಮೂವತ್ತು ಕೆ ಜಿ ಬಂದೇ ಬರ್ತವೆ. ಇದನ್ನು ನಾವೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತೀವಿ. ಈಗ ಯಾರಾದರೂ ಕಸ್ಟಮರ್ ಬಂದಾಗ ಈ ನಾಗಾಲ್ಯಾಂಡು, ಕೇರಳ ಅಲ್ಲಿಂದ ಇದು ಮಾಡ್ತಾರೆ. ಅವಾಗ ನಾವು ಅವ್ರಿಗೆ ಕಟಿಂಗ್ ನೂರಿಪ್ಪತ್ತು ಕೆ ಜಿ ಹಾಕಿದಂಗೆ ಇದನ್ನೆಲ್ಲ ಕಟಿಂಗಿಗೆ ಕೊಟ್ಬಿಡ್ತೀವಿ. ಇದು ಇದು ಪ್ರೈಸ್ ಬಂದು ಅಣ್ಣ, ಮಾರ್ಕೆಟಿಂಗು ಇಲ್ಲಿ ನಮ್ಮ ಹತ್ರ ಒಂದು ನೂರ ಎಪ್ಪತ್ತು ನೂರ ಎಂಬತ್ತು ರೂಪಾಯಿ ಹಂಗೆ ಕೆ ಜಿಗೆ ವೆಯ್ಟ್ ಮಾಡ್ಕೊಂಡು ತಗೊಂಡೋಗ್ತಾರೆ ಅವರು. ಅವರೇ ಬಂತಾರೆ, ನಾವು ಬರೀ ಏನಿಲ್ಲ ಅಂದರೂ ಸಾಕೋದಷ್ಟೇ. ಕಟಿಂಗ್ ಮಾಡೋದು, ಕಟಿಂಗ್ ಬ್ರೀಡ್ ಮಾಡಿಸ್ಬಿಟ್ಟು ಕಟಿಂಗಿಗೆ ಅಂತ ಹೇಳ್ಬಿಟ್ಟು ಸಾಕಿದ್ರೆ ಅವರೇ ಬಂದು, ಅವರೇ ಕಸ್ಟಮರ್ ಬಂದು ಅವರೇ ತಗೊಂಡೋಗ್ಬಿಡ್ತಾರೆ. ನಮ್ದೇನಿಲ್ಲ ಅಂದರೂ ಮೇವು ಹಾಕಿ ಮೇಯ್ಸೋದಷ್ಟೇ
ಇದಕ್ಕೆ ಫುಡ್ಡೆಲ್ಲ ಯಾವ ಥರ ಅರೇಂಜ್ ಮಾಡ್ಕೊಂಡಿದ್ದೀರಾ?
ಅಣ್ಣ. ಇದೆಲ್ಲ ಫುಡ್ಡು ಈಗ ಹೋಟ್ಲು ಹೋಟ್ಲುಗಳಲ್ಲಿ ಉಳ್ದಿರೋ ಆಹಾರ ಎಲ್ಲ ಒಂದು ಕಡೆ ಸಂಗ್ರಹಣೆ ಮಾಡಿ ಇಕ್ತಿರ್ತಾರೆ. ಅವನ್ನ ತಗೊಬಂದು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಹಾಕ್ಬಿಡೋದು. ಇಲ್ಲಾಂದರೆ ನಾವು ಫೀಡ್ ಬರುತ್ತೆ, ಫೀಡಲ್ಲಿ ಮೇಯಿಸ್ಬೇಕು ಅಂದರೆ ಖರ್ಚು ಜಾಸ್ತಿ ಬರುತ್ತೆ, ಫೀಡಲ್ಲಿ ನಮಗೇನು ಪ್ರಾಫಿಟ್ ಆಗಲ್ಲ. ಅದರಿಂದ ಈ ವೇಸ್ಟ್ ಫುಡ್ ತಗೊಂಬಂದು ಇದು ಮಾಡಿ ಕಡಿಮೆ ಖರ್ಚಲ್ಲಿ ಮಾಡ್ತಾ ಇದ್ದೀವಿ ನಾವು ಈ ಥರ.
ಈ ಥರ ಖರ್ಚಲ್ಲಿ ಮಾಡ್ತೀರಾ?
ಹೌದಣ್ಣ, ಈ ಥರ ಕಡಿಮೆ ಖರ್ಚು ಮಾಡಿದ್ರೆ ಲಾಭ ಮಾಡ್ಬೋದು. ನಾವು ಫೀಡ್ ತಗೊಂಬಂದು ಇದು ಮಾಡ್ತೀವಿ ಅಂದರೆ ಲಾಭಾಂಶ ಕಡಿಮೆ ಅದರಲ್ಲಿ.
ಇವಾಗ ನಾಗಾಲ್ಯಾಂಡು ಆ ಕಡೆಯಿಂದ ಎಲ್ಲ ಬರ್ತಾರೆ ಅಂದ್ರಲ್ಲ ತಗೊಂಡೋಗೋಕ್ಕೆ, ನೇಪಾಳು
ಹಾಂ, ಇಲ್ಲ ಅಣ್ಣ, ನ್ಯಾ ನಾಗಾಲ್ಯಾಂಡು, ಕೇರಳ, ಮಡಿಕೇರಿ ಆ ಕಡೆಯಿಂದ ಆ ಕಡೆನೇ ಜಾಸ್ತಿ ಇವನ್ನೆಲ್ಲ ಇದು ಮಾಡೋದು ಅವರು.
ಆ ಕಡೆಯಿಂದ ಬರ್ತಾರೆ ತಗೊಂಡೋಗಕ್ಕೆ, ಇಷ್ಟಪಡೋದು.
ಹ್ಞೂ
ಈಗ ಅವ್ರು ಡೈರೆಕ್ಟಾಗಿ ಬರ್ತಾರಾ ಇಲ್ಲ ಮಧ್ಯದಲ್ಲಿ ದಲ್ಲಾಳಿಗಳು ಬರೋದು?
ಅಣ್ಣ, ಇದರಲ್ಲಿ ಅವರು ಡೈರೆಕ್ಟಾಗಿ ಅಂದರೆ ಡೈರೆಕ್ಟಾಗಿ ಒಂದು ಸಾವಿರ ಎರಡು ಸಾವಿರ ಸಾಕಿದರೆ ಡೈರೆಕ್ಟಾಗಿ ಅವರೇ ಕಳಿಸ್ತಾರೆ. ಇಲ್ಲ ಅಂದರೆ ದೊಡ್ಡ ದೊಡ್ಡ ಫಾರ್ಮರ್ ಅವ್ರೇನು ಮಾಡ್ತಾರೆ, ಮಧ್ಯದಲ್ಲಿ ಅವರಿಗೆ ಕಾಂಟ್ಯಾಕ್ಟ್ ಇರ್ತತೆ, ಅವರು ಸೇಲ್ ಮಾಡ್ಬೇಕಾದ್ರೆ ನಮ್ಮವನ್ನು ಹಂಗೆ ಸೇಲ್ ಮಾಡಿಸ್ತಾರೆ ಅವರು. ಏನಿಲ್ಲ ಅಂದ್ರೂ ಅದು ನಲ್ವತ್ತು ಟನ್ ಬರಬೇಕು, ನಲ್ವತ್ತು ಟನ್ನು ಬರ್ಬೇಕು ಅದು ಕೇರಳ ನಾಗಾಲ್ಯಾಂಡ್ ಹೋಗ್ಬೇಕು ಅಂದರೆ. ನಮ್ಮ ಹತ್ರ ಏನು ಇಲ್ಲ ಅಂದರೆ ಒಂದು ಇಪ್ಪತ್ತೆಂಟಕ್ಕೆ ಒಂದು ಮೂರು ಟನ್ ಬರುತ್ತೆ. ಇನ್ನು ಮಿಕ್ಕಿದ್ದೆಲ್ಲ ಅವರು ಬೇರೆ ಇನ್ನೊಬ್ರು ತಗೊಂಡು ಸೇಲ್ ಮಾಡ್ಕೊಂಡು ಹೋಗ್ತಾರೆ. ಅದೇ
ನಾ ಹಂದಿಗಳಿಗೆ ಕಾಯಿಲೆ ಅಂದರೆ ಏನೇನು ಕಾಯಿಲೆ ಬರ್ತವೆ, ಯಾವ ಥರ ಕಾಯಿಲೆ ಬರುತ್ತೆ?
ಅಣ್ಣ, ಇದು ಹಂದಿಗೆ ಏನಿಲ್ಲ ಅಂದರೆ ನೀಟ್ನೆಸ್ ಆಗಿದ್ರೆ ಯಾವುದೇ ಕಾಯಿಲೆ ಬರಲ್ಲ. ನೀಟ್ನೆಸ್ ಇಲ್ಲ ಅಂದರೆ ಒಂದು ಸ್ವಲ್ಪ ಇದಾಯ್ತು ಅಂದರೆ ಜ್ವರ ಬರುತ್ತೆ, ಮತ್ತು ಕೆಮ್ಮು ಬರುತ್ತೆ. ಮತ್ತು ಕೆಮ್ಮು ಅಂದರೆ ಏನಾದರೂ ಕೆಮಿಕಲ್ಸ್ ಫುಡ್ ಏನಾದರೂ ಮಿಶ್ರಣ ಆದರೆ ಅದರೊಳಗೆ ಕೆಮ್ತಾ ಇರ್ತವೆ. ಮತ್ತು ಇಲ್ಲ ಅಂದರೆ ಏನು ಬರುತ್ತೆ ಅಂದರೆ ಪಕ್ಕೆ ಹೊಡ್ಕೊತಾ ಇರ್ತವೆ. ಪಕ್ಕೆ ಹೊಡ್ಕೊಳೋದು, ಜ್ವರ, ಅವಕ್ಕೆ ಎಲ್ಲ ಮೆಡಿಷನ್ನು ಮಾಡ್ತಾ ಇರ್ಬೇಕು ಅವಾಗವಾಗ. ಮತ್ತು ಆಮೇಲೆ ಜಂತುಳದ್ದು, ಇವಾಗ ಇವೆಲ್ಲ ಮೇವು ತಿಂತಾವೆಲ್ಲ, ಈ ಮೊಸರು ತಿನ್ನೋದ್ರಿಂದ ಜಂತುಳ ಬೀಳ್ತಾವೆ ಅವಕ್ಕೆ. ಮಂತ್ಲಿ ಒಂದು ಮಂತ್ಲಿ ಒಂದೊಂದಕ್ಕೆ ಜಂತುಳದ್ದು ಟ್ಯಾನಿಕ್ ಹಾಕ್ಬೇಕು. ಮತ್ತು ಜಂತುಳು ಟ್ಯಾನಿಕ್ಕು, ಮತ್ತು ಅವು ದಪ್ಪ ಆಗಬೇಕು ಅಂದರೆ ಲಿವರ್ ಟ್ಯಾನಿಕ್ ಹಾಕಬೇಕು. ಒಂದೊಂದಕ್ಕೆ ಲಿವರ್ ಟ್ಯಾನಿಕ್ಗಳು ಎಲ್ಲ ಹಾಕ್ಬೇಕು. ಲಿವರ್ ಟ್ಯಾನಿಕ್ಕು, ಜಂತುಳು ಟ್ಯಾನಿಕ್ಕು ಒಂದು ತಿಂಗ್ಳಿಗೆ ಒಂದೊಂದ್ಸಲಿ ಹಾಕ್ತಾ ಇರಬೇಕು.
ಲಿವರ್ ಟಾನಿಕ್ಕು ಡ ಎಷ್ಟು ದಿನಕ್ಕೆ ಒಂದ್ಸರಿ ಹಾಕ್ತೀರಾ?
ಅಣ್ಣ, ಲಿವರ್ ಟ್ಯಾನಿಕ್ ಅದು ಒಂದು ನಲ್ವತ್ತು ಕೆ ಜಿಯಿಂದ ಒಂದು ಅರವತ್ತು ಕೆ ಜಿ ಬರೋ ತನಕ ತಿಂಗ್ಳಿಗೆ ಒಂದೊಂದ್ಸಲಿ ಹಾಕ್ತಾ ಇರ್ತೀವಿ. ಆಮೇಲೆ ಅರವತ್ತು ಕೆ ಜಿ ಆದಮೇಲೆ ಆಟೋಮೆಟಿಕ್ ಅದೇ ದಪ್ಪ ಆಗ್ತಾ ಇರ್ತವೆ. ಅವಾಗೇನು ಲಿವರ್ ಟ್ಯಾನಿಕ್ ಏನು ಹಾಕಲ್ಲ. ಜಂತುಳದ್ದು ಅಷ್ಟೇ, ಒಂದು ನಲ್ವತ್ತು ಕೆ ಜಿ ಆಗೋವರೆಗೂ ಜಂತುಳು ಟ್ಯಾನಿಕ್ ಹಾಕ್ತೀವಿ ಅದಕ್ಕೆ. ಆಮೇಲೆ ಮತ್ತೆ ಮೊನ್ನೆ ಇತ್ತೀಚಿನ ನಡುವೆ ಹಂದಿ ಜ್ವರ ಅಂತ ಒಂದು ಬಂದಿತ್ತು. ಹಂದಿ ಜ್ವರ ಬಂದಿದ್ರಿಂದ ಅವು ಏನು ಮೇವು ತಿಂತಾ ಇರೋವು ಹೆಂಗಿರೋವು ಹಂಗೆ ಬೇಜಾನು ಹೋಗ್ಬಿಡವು. ಅಂದರೆ ಎಷ್ಟೊಂದು ಫಾರಮ್ಗಳು ಇದಾಗಿ ಅದಕ್ಕಿನ್ನ ಇದೇ ಕಂಡಿಡ್ದಿಲ್ಲ.
ಅಣ್ಣ, ನೀವು ಇವಾಗ ಒಂದು ವರ್ಷಕ್ಕೆ ನಿಮ್ಮದು ಟರ್ನ್ ಓವರು ಪ್ರಾಫಿಟ್ಟು ಏನಿದೆ?
ಅಣ್ಣ, ಒಂದು ವರ್ಷಕ್ಕೆ ಟರ್ನ್ ಓವರ್ ಪ್ರಾಫಿಟ್ ಅಂದರೆ ಇಲ್ಲಿ ಇವಾಗ ಇಪ್ಪತ್ತು ಮರಿ ಇವೆ. ಇವು ಒಂದು ಮರಿ ಬಂದು ಆರು ಸಾವಿರ, ಆರು ಸಾವಿರ ಅಂದರೆ ಇಪ್ಪತ್ತು ಮರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗುತ್ತೆ ನಾವು ಹೊರಗಡೆಯಿಂದ ತಗೊಂಬಂದ್ರೆ. ಅವಾಗ ಇವಾಗ ಅವರೇಜು ಒಂದು ನೂರ ಎಪ್ಪತ್ತರಿಂದ ನೂರ ಐವತ್ತು ರೂಪಾಯಿ ತನಕ ಟರ್ನ್ ಓವರು ರೈಟು ಐತೆ ಕೆ ಜಿಗೆ.
ಕೆ ಜಿಗೆ.
ನಾವು ನೂರು ಕೆ ಜಿ ಇದೊಂದು ಮರಿ ಬಂದು ನೂರು ಕೆ ಜಿ ಆಯಿತು ಅಂದರೆ ಒನ್ ಇಯರ್ಗೆ ಅಲ್ಲಿಗೆ ನೂರ ಐವತ್ತು ರೂಪಾಯಿ ಅಂದ್ರೂ ಮ್ಯಾಕ್ಸಿಮಮ್ಮು ಹದಿನೈದು ಸಾವಿರ ಆಗುತ್ತೆ. ಹದಿನೈದು ಸಾವಿರ ಅಂದರೆ ಇಪ್ಪತ್ತು ಮರಿಗೆ ಮೂರು ಲಕ್ಷ ಆಗುತ್ತೆ. ಮೂರು ಲಕ್ಷದಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅವ್ರಿಗೆ ಇದಾಗುತ್ತೆ. ಏನು ಬೇರೆ ಹೊರ್ಗಡೆಯಿಂದ ತಗೊಂಬಂದರೆ ಲಾಸ್ ಆಗುತ್ತೆ.
ಹೊರಗಡೆ ತಗೊಬಂದರೆ ಲಾಸ್ ಆಗುತ್ತೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ. ಅದೇ ನಾವೇ ಬ್ರೀಡ್ ಮಾಡಿಸಿದ್ರೆ ಇಪ್ಪತ್ತು ಮರಿ ಅದೇ ಒಂದು ಇಪ್ಪತ್ತು ಉಳಿಯುತ್ತೆ. ಒಂದು ಇಪ್ಪತ್ತು ಟೋಟಲ್ ನಮಗೆ ಒಂದು ಮೂರು ಲಕ್ಷ, ಇಪ್ಪತ್ತು ಮರಿಯಿಂದ ಒಂದು ಇಯರ್ಗೆ ಮೂರು ಲಕ್ಷ ಆಗುತ್ತಣ್ಣ.
ಮೂರು ಲಕ್ಷ ಪ್ರಾಫಿಟ್ ಆಗುತ್ತೆ. ಮರಿದು ಒಂದು ಇಪ್ಪತ್ತು ಉಳಿಸ್ಕೊಳ್ಳೋದ್ರಿಂದ.
ಹ್ಞೂ, ಮರಿ ನಾವೇ ಬ್ರೀಡ್ ಮಾಡಿ ನಾವೇ ಸಾಕೋದ್ರಿಂದ ಹೆಚ್ಚು ಪ್ರಮಾಣದಲ್ಲಿ ಲಾಭಾಂಶ ಮಾಡ್ಬೋದು. ನಾವು ಹೊರ್ಗಡೆಯಿಂದ ತಗೊಂಬಂದು ಸೇಲ್ ಮಾಡ್ತೀವಿ ಅಂದರೆ ಲಾಭಾಂಶ ಒಂದು ಸ್ವಲ್ಪ ಕಡಿಮೆ.
ಹೊರಗಡೆ ತಗೊಂಬಂದ್ರೆ ನೀವೇ ಬ್ರೀಡ್ ಮಾಡಿಸ್ಕೊಳ್ಳೋದ್ರಿಂದ ಮೂರರಿಂದ ನಾಲ್ಕು ಲಕ್ಷ ತನಕ ನೋಡ್ಬೋದು.
ಮೂರರಿಂದ ಮೂರುವರೆ ನಾಲ್ಕು ಲಕ್ಷ ತನಕ ಮಾಡ್ಬೋದಣ್ಣ.
ಅಣ್ಣ, ಪ್ರಾಫಿಟ್ ಹೇಳಿದ್ರಿ, ಇವಾಗ ನಷ್ಟ ಲಾಸು ಅಂತ ಏನಾದರೂ ಇದೆಯಾ ಪಿಗ್ ಫಾರಮಲ್ಲಿ?
ಅಣ್ಣ, ಪಿಗ್ ಫಾರಮಲ್ಲಿ ಲಾಸು ಅನ್ನೋದು ಏನು ಅಷ್ಟೊಂದು ಕಂಡು ಬರಲ್ಲ. ಲಾಸು ಅಂದರೆ ಇತ್ತೀಚಿನ ನಡುವೆ ಹಂದಿ ಜ್ವರ ಅಂತ ಬಂದು ಹಂದಿಗಳೆಲ್ಲ ಇದಾಗಿ ಒಂದು ಇರಲಿಲ್ಲ. ಒಂದು ಕಾಯಿಲೆ ಒಂದು ಈ ಫಾರಮಲ್ಲಿ ಒಂದು ಹಂದಿಗೆ ಬಂತು ಅಂದರೆ ಅದು ಪೂರ್ತಿ ಫಾರಮಾಗೆ ಹೋಗ್ಬಿಡ್ತಾ ಇತ್ತು. ಈಗ ಅದಕ್ಕೇನೋ ಮೆಡಿಸಿನ್ ಇನ್ನೂ ಕಂಡಿಡ್ದಿಲ್ಲ, ಕಂಡಿಡಿತಾವ್ರೆ. ಅದರಿಂದ ಇವಾಗ ಎಲ್ಲ ಕಡೆ ಇವಾಗ ಎಲ್ಲ ಕಡೆ ಹಂದಿ ಫಾರಮಾಗೆ ಫುಲ್ಲು ಲಾಸ್ ಆಗೋಯ್ತು.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಅದು ಬಿಟ್ಟು ಅಂಥ ಲಾಸ್ ಅಂತ ಏನು ಕಂಡು ಬಂದಿಲ್ಲ ಅಣ್ಣ ಇನ್ನು ಇತ್ತೀಚಿನ ನಡುವೆ. ಇತ್ತೀಚಿನ ನಡುವೆ ಯಾವತ್ತೂ ಲಾಸ್ ಅಂತ ಕಂಡು ಬಂದಿರಲಿಲ್ಲ. ಹಂದಿ ಜ್ವರ ಬಂದಾಗ ಮಾತ್ರ ಈ ಥರ ಎಲ್ಲ ಫಾರಮಾಗೂ ಹೋಗಿ ನಮ್ಮ ಒಂದು ಐವತ್ತು ಆಗಿತ್ತು, ಅವಾಗ ಒಂದು ಐದಾರು ಲಕ್ಷ ಲಾಸ್ ಆಗಿತ್ತು. ನಾವು ಮಾಡಾದ್ಮೇಲೆ ಮತ್ತೆ ಅದು ಕಂಡು ಬಂದು ಲಾಸು ಅಂತ ಯಾವತ್ತೂ ಬಂದಿಲ್ಲ. ಒಟ್ನಾಗ ಲಾಭಾಂಶ ಬರಲಿಲ್ಲ ಅಂದ್ರೂ ನಾವು ಹಾಕಿರೋ ಬಂಡವಾಳನಾದ್ರೂ ಬಂದೇ ಬರುತ್ತೆ.
ಅಣ್ಣ, ಇದ್ಯಾವ ಬ್ರೀಡ್ ಅಣ್ಣ ಹಂದಿ ಇಲ್ಲಿರೋದು? ಮರಿ ಹಾಕೊಂಡಿದೆಯಲ್ಲ?
ಅಣ್ಣ, ಇದು ಡ್ಯೂಯಾರ್ಕ್ ಅಂತ. ಇದು ಡ್ಯೂಯಾರ್ಕ್ ಅಂದ್ರೆ ಪ್ಯೂರ್ ಡ್ಯೂಯಾರ್ಕ್ ಅಲ್ಲ.
ಹ್ಞೂ
ಇದು ಪ್ಯೂರ್ ಡ್ಯೂಯಾರ್ಕ್ ಬಂದ್ರೆ ಈ ಕಡೆ ಸ್ವಲ್ಪ ಕಡಿಮೆ ಬರೋದು. ಇದು ಕಾಸ್ಟ್ಲಿ ಡ್ಯೂಯಾರ್ಕ್, ಪ್ಯೂರ್ ಡ್ಯೂಯಾರ್ಕ್ ಇದು ಮರಿನೇ ಬಂದು ಇಪ್ಪತ್ತೈದು ಸಾವಿರ ಆಗುತ್ತೆ. ಇದು ಡ್ಯೂಯಾರ್ಕ್ ಕ್ರಾಸು.
ಹಾಂ,
ಇದು ಡ್ಯೂಯಾರ್ಕ್ ಕ್ರಾಸ್ ಅಣ್ಣ. ಇದು ಒಂದು ಹತ್ತು ಹನ್ನೆರಡು ಮರಿ ಹಾಕುತ್ತೆ. ಹತ್ತು ಹನ್ನೆರಡರಾಗೆ ಒಂದು ಸ್ವಲ್ಪ ಹಾಕಬೇಕಾದ್ರೆ ಇದಾಗಿ ಒಂದು ಏಳು ಏಳರಿಂದ ಎಂಟು ಮರಿ ಉಳಿಸುತ್ತಣ್ಣ ಇದು. ಇದು ಒಳ್ಳೆ ತಳಿ, ಒಳ್ಳೆ ಇದು ಮರಿ ಚೆನ್ನಾಗಿ ಬ್ರೀಡ್ ಆಗುತ್ತೆ ಇದು.
ಇದು ಡ್ಯೂಯಾರ್ಕ್ಗೂ ಲಾಂಗ್ ಶೇರ್ಗೂ ಏನು ವ್ಯತ್ಯಾಸ?
ಅಣ್ಣ, ಡ್ಯೂಯಾರ್ಕು ಅಂದರೆ ಇದು ಮರಿಗಳನ್ನ ಚೆನ್ನಾಗಿ ಕೊಡುತ್ತೆ, ಅಂದರೆ ಬೇಗ ಬೆಳವಣಿಗೆ ಬರುತ್ತೆ. ಲಾಂಗ್ ಶೇರ್ ಅಂದರೆ ಆವಾಗಲೇ ನಾನು ಹೇಳಿದ್ನೆಲ್ಲ, ಅವು ಒಂದು ಸ್ವಲ್ಪ ಬೆಳವಣಿಗೆ ಕಡಿಮೆ. ಒಟ್ಟಿನಾಗೆ ಇವು ವೆಯ್ಟ್ ಒಂದು ಸ್ವಲ್ಪ ಕಡಿಮೆ ಬರ್ತವೆ, ವೆಯ್ಟ್ ಜಾಸ್ತಿ ಬರ್ತಾವಣ್ಣ ಇವು.
ಡ್ಯೂಯಾರ್ಕ್ ಹಂದಿ ವೆಯ್ಟ್ ಸ್ವಲ್ಪ ಜಾಸ್ತಿ ಬರುತ್ತೆ,
ವೆಯ್ಟ್ ಬರ್ತವೆ, ಬೇಗ ಬೆಳವಣಿಗೆ ಬರ್ತವೆ, ಒಳ್ಳೆ ಮರಿ, ಒಳ್ಳೆ ತಳಿ ಇದು.
ಅಣ್ಣ. ಇವಾಗ ಯುವಕರು ಯಾರಾದರೂ ಹಂದಿ ಸಾಕಾಣಿಕೆ ಮಾಡಬೇಕು ಅಂತ ಮುಂದೆ ಬರ್ತಿರ್ತಾರೆ, ಅವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ ನೀವು?
ಹ್ಞೂ ಅಣ್ಣ, ಯುವಕರು ಅಂದರೆ ಮಾಡ್ಬೋದು. ಅಂದರೆ ಅವರು ಒಂದ್ಸಲಿ ಮಾಡಿದ್ರೆ ಅದು ತಿರ್ಗಾ ಮತ್ತೆ ಬಿಡೋಕ್ಕಾಗಲ್ಲ. ಅದು ಇವಾಗ ಇಷ್ಟೆಲ್ಲ ಸಾಕಿರ್ತೀವಿ, ಈಗ ಮತ್ತೆ ಸಾಕಾದ್ಮೇಲೆ ಅದು ಬಿಡಬೇಕು ಅಂದರೆ ಇದಾಗುತ್ತೆ. ಇವಾಗ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಮತ್ತು ಮಾಡೋರಿಗೆ ನಾವು ಒಂದು ಸ್ವಲ್ಪ ಎಲ್ಪ್ ಮಾಡ್ತೀವಿ, ಮಾಡ್ಬೋದು. ಮಾಡಿದ್ರೆ ಅಂತ ಲಾಸ್ ಏನಾಗಲ್ಲ, ಮಾಡಿದ್ರೆ ಒಳ್ಳೆ ಲಾಭ ಐತೆ ಅಣ್ಣ.
ಇವಾಗ ಯಾರಾದರೂ ಯುವಕರು ಹಂದಿ ಫಾರಂ ಮಾಡಬೇಕಂತ ಇದ್ದವರು ನಿಮ್ಮ ಹತ್ರ ಬಂದು ಏನಾದರೂ ಹೇಳ್ಕೊಡಿ ಅಂದರೆ ಹೇಳ್ಕೊಡ್ತೀರಾ?
ಹ್ಞೂ ಅಣ್ಣ, ನಮ್ಮ ಹತ್ರ ಬಂದು ಯಾರಾದರೂ ಈ ಥರ ಮಾಡ್ತೀವಿ ಅಂದರೆ ನಾವು ಈ ಥರ ಮಾಡಿದ್ರೆ ಸಜೆಷನ್ ಕೊಡ್ತೀವಿ. ಈ ಥರ ಮಾಡಿದ್ರೆ ಈ ಥರ ಹಿಂಗೆ ಹಿಂಗೆ ಆಗುತ್ತೆ, ಈ ಥರ ಮರಿ ಉಳಿಯುತ್ತವೆ, ಈ ಥರ ಮಾಡಿದ್ರೆ ಈ ಥರ ಲಾಭ ಬರ್ತೈತೆ ಅಂತ ಹೇಳ್ತೀವಣ್ಣ ನಾವು.
ಮರಿ ಯಾವ್ದು ಚೆನ್ನಾಗಿದೆ ಸೆಲೆಕ್ಷನ್ ಬ್ರೀಡ್ ಕೊಡಿಸ್ತೀರಾ ಬೇಕಾದರೆ?
ಹ್ಞೂ ಅಣ್ಣ, ಬಂದರೆ ಯಾವ ಬ್ರೀಡು ಚೆನ್ನಾಗಿರೋದು ತಳಿ ಕೊಡಿಸ್ತೀವಿ
ಡೈಲಿ ಎಷ್ಟು ಟೈಮ್ ಕ್ಲೀನ್ ಮಾಡ್ತೀರಾ ಶೆಡ್ನ?
ಅಣ್ಣ. ಡೈಲಿ ಒನ್ ಟೈಮು ಕ್ಲೀನ್ ಮಾಡ್ತೀವಿ. ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಹೋಗಿ ಫುಡ್ಡೆಲ್ಲ ತಗೊಂಬಂದು ಒಂದು ಹತ್ತು ಗಂಟೆಗೆ ಇದೆಲ್ಲ ಕ್ಲೀನ್ ಮಾಡಿ ಮಧ್ಯಾಹ್ನ ಒಂದರಿಂದ ಒಂದು ಹನ್ನೆರಡುವರೆಯಿಂದ ಒಂದು ಗಂಟೆಗೆ ಇವಕ್ಕೆಲ್ಲ ಫೀಡು ಮತ್ತು ಫುಡ್ ಹಾಕ್ಬಿಡ್ತೀವಣ್ಣ.
ಒಂದು ದಿವಸಕ್ಕೆ ಎಷ್ಟು ಸರಿ ಊಟ ಹಾಕ್ತೀರಣ್ಣ?
ಅಣ್ಣ, ಇದಕ್ಕೆ ನಮ್ಮ ಹತ್ರ ನೂರ ಐವತ್ತಿರೋದ್ರಿಂದ ಫುಡ್ಡು ಕಡಿಮೆ ಬರ್ತಾ ಇರೋದ್ರಿಂದ ಇವಕ್ಕೆ ಒನ್ ಟೈಮು ಹಾಕ್ತೀವಣ್ಣ ಫುಡ್ಡು.
ಒನ್ ಟೈಮ್ ಊಟ ಹಾಕ್ತೀರಾ
ಒನ್ ಟೈಮ್ ಫುಡ್ಡು ಫುಡ್ ಹಾಕ್ತೀವಿ, ಒನ್ ಟೈಮ್ ನೀರು ಕೊಡ್ತೀವಿ ಅಷ್ಟೇಣ್ಣ.
ಅಷ್ಟೇ. ಒಟ್ಟಿನಲ್ಲಿ ಹಂದಿ ಫಾರಂ ಮಾಡಬೇಕಂದ್ರೆ ಅದಕ್ಕೆ ಗಾಳಿ ಬೆಳಕು ಎಲ್ಲ ಚೆನ್ನಾಗಿರ್ಬೇಕು.
ಹ್ಞೂ ಅಣ್ಣ, ಹಂದಿ ಫಾರಂ ಮಾಡಬೇಕು ಅಂದರೆ ಗಾಳಿ ಇರಬೇಕು ಅದು. ಯಾಕಂದರೆ ಈ ಟೆಂಪ್ರೇಚರ್ ಒಂದು ಸ್ವಲ್ಪ ಹೀಟ್ ಇರ್ತೈತೆ, ಅದರಿಂದ ಗಾಳಿ ಇರಬೇಕು, ಬೆಳಕಿರ್ಬೇಕು, ಓಪನ್ ಇರ್ಬೇಕಣ್ಣ. ಅದು ಫಾರಮ್ಮು ಫುಲ್ಲು ಸುತ್ತಲೂ ಕವರ್ ಆಗಿಬಿಟ್ರೆ ಗಾಳಿ ಬರಲ್ಲ. ಇವು ಉಷ್ಣಾಂಶ ಇರೋದ್ರಿಂದ ಇವೇನಾಗ್ತವೆ ಅಂದರೆ ಸ್ವಲ್ಪ ಹೀಟ್ ಇರೋದ್ರಿಂದ ಈ ಬೆಳವಣಿಗೆ ಬರಲ್ಲ.
ಇದು ನೀರಂತೂ ಮುಖ್ಯ, ಮೈನ್ ಬೇಕೇ ಬೇಕು.
ಹ್ಞೂ ಅಣ್ಣ, ಇದಕ್ಕೆ ಫಾರಂ ಮಾಡಬೇಕು ಅಂದರೆ ನೀರು ಮೇಯ್ನು. ನೀರಿದ್ರೆ ಎಷ್ಟು ಬೇಕಾದ್ರೂ ಸಾಕ್ಬೋದಣ್ಣ.
ಈಗ ಹಂದಿ ಶೆಡ್ಡು ಕೆಲವ್ರು ಹೇಳ್ತಾರೆ ವಾಸನೆ ಅಂತ ಹೇಳ್ತಾರೆ, ಆ ಥರ ಹೇಳ್ತಾರೆ, ಆ ಥರ ಎಲ್ಲ ಏನೋ ಅನ್ಸಿದ್ಯಾ ನಿಮಗೆ? ಆ ಕಡೆ ವ್ಯಾಕ್ಸಿನ್ ಇಲ್ಲ ಶೆಡ್ಡಲ್ಲೇ.
ಅಣ್ಣ, ಆ ಥರ ಸ್ಮೆಲ್ಲು ಅಂತ ಅನ್ಸಿದ್ರೆ ನಾವು ಎಷ್ಟೆಲ್ಲ ಈ ಥರ ಎಲ್ಲ ಇಷ್ಟೊಂದು ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ನಾವು ಏನು ಅಂದರೆ ಸ್ಮೆಲ್ಲು ಅಂದರೆ ಇದ್ದೇ ಇರ್ತದೆ. ಎನಿ ಒನ್ ನಮ್ಮ ಕೆಲಸದಲ್ಲಿ ನಾವು ಸ್ಮೆಲ್ಲು ಅದು ಇದು ಅಂತ ಏನು ಅನ್ಕೊಬೇಡ್ದು. ಅಂದರೆ ಸ್ಮೆಲ್ ಬರುತ್ತೆ ಅಂದರೆ ಜಾಸ್ತಿ ಸ್ಮೆಲ್ ಬರಲ್ಲ ಅಣ್ಣ. ಏನಾದರೂ ಫುಡ್ಡು ಇದಾಗಿ ಒಂದು ಸ್ವಲ್ಪ ಇದಾಗಿದ್ರೆ ಹಂದಿ ಈ ಥರ ಯಾವುದೋ ಹಂದಿ ಇದು ಬರಲ್ಲ, ಸ್ಮೆಲ್ ಬರಲ್ಲ. ಅಂದರೆ ಏನು ಅಂದರೆ ಫೀಡ್ ಹಾಕಿರ್ತೀವಲ್ಲ, ಆ ಮುಸ್ರೆ ಏನಾದರೂ ಒಂದಿನ ಕ್ಲೀನ್ ಮಾಡಲಿಲ್ಲ ಅಂದರೆ ಅದು ಮಾತ್ರ ಬರುತ್ತೆ ಸ್ಮೆಲ್ ಅಷ್ಟೇ ಅಣ್ಣ.
ಅಣ್ಣ, ಇವರು ಯಾರು ಪರಿಚಯ ಮಾಡ್ಕೊಳ್ಳೋಣ.
ಅಣ್ಣ, ಇವರು ನಮ್ಮ ಮಿಸ್ಸಸ್ಸು ಸೌಮ್ಯ ಅಂತ. ನಾವು ಮದುವೆಯಾಗಿ ನಾಲ್ಕು ವರ್ಷ ಆಯಿತು. ನಾವು ಈ ಫಾರಮಲ್ಲಿ ಯಾರೂ ಲೇಬರ್ನ ಇಟ್ಕೊಂಡಿಲ್ಲ, ಯಾಕಂದರೆ ಚಿಕ್ಕದಲ್ವಾ, ಚಿಕ್ಕ ಪ್ರಮಾಣ ಇರೋದ್ರಿಂದ ಲೇಬರ್ ಇಟ್ಕೊಂಡು ಅವ್ರಿಗೆ ಸ್ಯಾಲ್ರಿ ಇದು ಮಾಡೋಕ್ಕಾಗಲ್ಲ. ಅದರಿಂದ ನಾವೇನು ಮಾಡ್ತೀವಿ, ನಮ್ಮ ಮನೆಯವರೇ ಸೇರಿ, ನಾನು ನಮ್ಮ ಮನೆಯವರು ಸೇರಿ ಇಲ್ಲಿ ಕೆಲಸ ಮಾಡ್ಕೊಂಡು ಇಲ್ಲೇ ಇದು ಮಾಡ್ತಾ ಇದ್ದೀವಣ್ಣ.
ಅಕ್ಕ, ನಿಮಗೆ ಇಲ್ಲಿ ಕೆಲಸ ಮಾಡೋದ್ರಿಂದ ಬೇಜಾರು ಆ ಥರ ಏನೂ ಇಲ್ವಾ?
ಏನಿಲ್ಲ ಅಣ್ಣ, ಬೇಜಾರೇನಿಲ್ಲ. ಇಬ್ರು ಜೊತೇಲಿ ಕೆಲಸ ಮಾಡ್ಕೊಂಡು ಹಂದಿಗಳ್ನ ಚೆನ್ನಾಗಿ ಬೆಳವಣಿಗೆ ಮಾಡ್ತಾ ಇದ್ದೀವಿ. ಏನು ಪ್ರಾಬ್ಲಮ್ ಏನಿಲ್ಲ, ಹಂದಿ ಚೆನ್ನಾಗಿ ಸಾಕ್ಬೋದು.
ಸಾಕ್ಬೋದು, ಅದರಿಂದ ಏನು ಲಾಸ್ ಇಲ್ಲ.
ಹ್ಞೂ ಏನು ಲಾಸ್ ಏನಿಲ್ಲ, ಲಾಭ ಬರುತ್ತೆ. ಫ್ಯಾಕ್ಟ್ರಿಗೆ ಹೋಗಿ ದುಡಿಯೋ ಬದಲು ಇಲ್ಲೇ ಹೊಲದಲ್ಲಿ ಮಾಡ್ಕೊಂಡ್ರೆ ಎಷ್ಟೋ ಲಾಭಾಂಶ ಪಡಿಬೋದಲ್ವ ಹಂದಿ ಸಾಕಿ ಬೆಳವಣಿಗೆಯಿಂದ. ಹಾಗಾಗಿ ನಾವೆಲ್ಲೂ ಕೆಲ್ಸಕ್ಕೆ ಹೋಗಲ್ಲ, ಇಲ್ಲೇ ಯಾರು ಮತ್ತು ನಮ್ಮ ಗಂಡ ಇಬ್ರು ಮಾಡ್ಕೊಂಡಿದ್ದೀವಿ ಕೆಲಸನ.
ಅವರು ಏನೇ ಅವರು ಪರಿಶ್ರಮಕ್ಕೆ ನೀವು ಯಾವಾಗಲೂ ಅವ್ರ ಜೊತೆಯಲ್ಲೇ ಇರ್ಬೇಕು.
ಬೆಂಬಲವಾಗಿ ಜೊತೆಯಾಗಿ ಯಾವಾಗಲೂ ಇದ್ದೇ ಇರ್ತೀನಿ ನಾನು ಮಾತ್ರ ನಮ್ಮ ಮನೆಯವ್ರ ಜೊತೆ. Krushi Bandi Krushi Bandi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.
Krushi Bandi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಒತ್ತಿ.